ಕಂಡು ಕುರುರಾಯ ಅದನ್ನೆಲ್ಲ, ಕುರುರಾಯ ಅದನ್ನೆಲ್ಲ, ಅದನ್ನೆಲ್ಲ, ಕುರುರಾಯ ಅದನ್ನೆಲ್ಲ, ಅದನ್ನೆಲ್ಲ ಕಂಡು, ಕುರುರಾಯ ಅದನ್ನೆಲ್ಲ ಕಂಡು, ಕುರುರಾಯ ಅದನ್ನೆಲ್ಲ, ಅದನ್ನೆಲ್ಲ, ಅದನ್ನೆಲ್ಲ ಕಂಡು ಸಂತಾಪದಿ, ಅದನ್ನೆಲ್ಲ ಕಂಡು ಸಂತಾಪದಿ, ಸಂತಾಪದಿ, ಸಂತಾಪದಿ ಮರುಗಿ ತನ್ನೆಯ ಭಾಗ್ಯ ಎನ್ನುತ್ತಾ.
ಹಸ್ತನಾವತಿಯ ಸಾಮ್ರಾಟನಾಗಿ ಸುಯೋಧನ ಕೌರವ ರಾಯಭಾರಿ ಎನಿಸಿಕೊಂಡಿರುವಂತಹ 99 ಮಂದಿಯ ತಮ್ಮಂದಿರಲ್ಲಿ ಹಿರಿಯ ಪುತ್ರನಾಗಿ ಹುಟ್ಟಿ ಕೌರವ. ಪಾಂಡವರು ಕೌರವರ ಒಂದು ಕೌಲಿನಲ್ಲಿ ಎರಡು ಪಾಲುಗಳಾಗಿ ಹುಟ್ಟಿ ದೂತನ್ನಾಡಿದರು. ಆ ದೂತಿನ ನೆವದಲ್ಲಿ ಅಂಥ ದೂತು ಧರ್ಮರಾಯ ತಿಳಿಯುವಂತಹ ಮಹಾವ್ಯಕ್ತಿ ದೂತಿ ಒಪ್ಪಕ್ಕೆ ದೂತ ಆಡಬೇಕೆ? ನಾನು ಆಡಲಿಲ್ಲ. ಆ ದೂತಲ್ಲಿ ಏನು ಪ್ರತಿಜ್ಞೆ? ಸೋತವರು 12 ವರ್ಷ ಅರಣ್ಯ, 1 ವರ್ಷ ಅಜ್ಞಾತವಾಸ ಕಳೆಯಬೇಕೆಂದು ಅಂತಹ ಪ್ರತಿಜ್ಞೆ ಮಾಡಿಕೊಂಡು ಮಾಡಿದ್ದಾರೆ. ಆಮೇಲೆ ಬಂದು ರಾಜ್ಯ ಕೇಳಿದಾಗ ಕೊಡೇನು ರಾಜನ ರಾಜ್ಯ. ಆಮೇಲೆ ನಾಳೆ ದಿನವನ್ನು ಯುದ್ಧವನ್ನು ಸಾರಿದಾಗ ಯುದ್ಧದಲ್ಲಿ ಹೋಗಿ ಭೀಷ್ಮನನ್ನು ಕೇಳಿದಾಗ, ಮಗನೇ ಸುಯೋಧನ, ನೀನು ಅವರಿವರ ಮಾತು ಕೇಳಿ ಹಾಳಾದೆ, ನೀನು ಬಂಗಾರದಂತಹ ಸುಯೋಧನಾಗಿದ್ದೆ ಎಂದಾಗ ಬಂದು ಕೇಳಿಕೆ ಒಪ್ಪಿಕೊಂಡೇ ಹೇಳಿದ್ದಾನೆ. ಆದರೆ ಇದೆಲ್ಲ ಕಪಟ ನಾಟಿಕೆಯಲ್ಲಿ ಸೋಲಿಸಿದ್ದಾರೆ. ಇದಕ್ಕೆ
ಬರಿದಿ ನಿವರುಳು ಕಾಮಲೇಕೆನುತ ಬರಿದಿನ್ನಿವರುಳೂನ ಬರಿದೇ ಇನ್ನಿವರುಳೂನ ಕಾತಲೆ ಗೆನುತ ಕಾತಲೆ ಗೆನುತನ ಕಾತಲೆ ಗೆನುತಲೇ ಬರಿದಿನ್ನಿವರುಳೂನ ಬರಿದಿನ್ನಿವರುಳೂನ ಕಾತಲೆ ಗೆನುತನ ಕಾತಲೆ ಗೆನುತ ಒಳ ಸರಿದನು ಒಳ ಸರಿದನು ಒಳ ಸರಿದನು ಮನದಿ ಚಿಂತಿಸುತ್ತ ಒಳ ಸರಿದನು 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 ಒಳ ಸರಿದನು ಚಿಂತಿಸುತ್ತ. ನಾಗೇಶ್ವರನ ತೆರದಲಿ ಗಜರಿ ಮೀಸೆಯ ತುರಿಯ ಗುರುಪತಿಯ ನರ ಹಾಯ್ದ ನರಗುರಿಯ ಕೋಪೆಯದಲ್ಲಿ ನರಗುರಿಯ ಕೋಪೆಯದಲ್ಲಿ ಜನನಿ ಒಡಲ ಒತ್ತರವು ನಿನ್ನ ಬಿಡೆ ನಿನ್ನ ಬಿಡರೆಂದು ಗರ್ಜಿಸಲು ಕೋಪಿ ಎಲ್ಲಡಗಿರುವೆ ಪಾಪಿ
ಜನನಿಯ ಹೊರರ ಹಕ್ಕರು ಬಿಡು
ಪಾಪಿ
ಪಾಪಿ ಎಲ್ಲಿರುವೆ?
ಪಾಪಿ.
ಬಯಸಿ ಒಳ ಸರಿದನು. ಒಳ ಸರಿದನು ಬಯಸಿ ಚಿಂತಿಸುತ್ತ ಒಳ ಸರಿದ. ಬೆದರಿ ಒಳ ಸರಿದನು. ಬೆದರಿ ಎಲ್ಲಡಗಿದೆ ಓಯ್ ಓಯ್ ಸುಯೋಧನ ಪಾಪಿ. ಮರುತ ಸಂಭವ ನಿಂತು ಮರುತ ಸಂಭವ ನಿಂತು ಮೂಧೋಲಿಸಿ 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 ಬರುತ್ತಿರಲು ಕುರುಪತಿಯು ಕುರುಪತಿಯು ಭಯದೋಳತಿ ಮರುಗಿ ಕುರುಪತಿಯು ಭಯದೋಳ್ ಅತಿ ಭಯದೋಳತಿ ಮರುಗಿ ಕುರುಪತಿಯು ಬಯದೋಲತಿ ಮರುಗಿ ಸರಿದ ನಿಂದ್ರಾದಿಶ ಮುಖನಾಗಿ ಕನನೊಳಗೆ ಸರಿದ ನಿಂದ್ರಾದಿಶ ಮುಖನಾಗಿ ಕನನೊಳಗೆ ಇಂದ್ರ ಮುಖನಾಗಿ ಕನನೊಳಗೆ ಜುರುಗಿ ತಾನೇ ಕಾಂಗಿಯಾಗಿ.
ಭೀಮ ಪಾಂಡವರ ಸೇನೆ ಹೊಂಟು ನನ್ನನ್ನು ಹುಡುತಾದೆ. ಈ ಕೌರವ ಜೀವಂತವಾಗಿರವರಿಗೆ ಪ್ರಿಯತ್ವಂ ಪರದಾಯಂ ಧೈರ್ಯವೇ ಸಾಧನೆಯ ಬಲಂ. ಇದಕ್ಕೆ ಹೆದರುವವನೇ, ಇದಕ್ಕೆ ಹೆದರುವವನೇ ಹಸ್ತಾತಿಯ ಸಾಮ್ರಾಟ ಈ ಸುಯೋಧನ ಇರವರಿಗೆ ಯಾರಿಂದ ಏನು ಮಾಡಲಾರ. ನನ್ನವರು 11 ಅಕ್ಷೌಣಿ ಸೇನೆಯನ್ನು ಕಳೆದುಕೊಂಡರು. ರಾಜಸಿಂಹಾಸನ ಸರ್ವತಿ ಖಾಲಿಯಾಗಿ ನನ್ನೊಳಗೆ ಇದೆ. ಅವರ ಕೂಗಾಟವೋ, ಅವರ ಅಡಗತನವೋ, ಮೋಸತನವೋ ಎಲ್ಲ ತಿಳಿದಿದ್ದೇನೆ. ಇದಕ್ಕೆಲ್ಲ ನನ್ನ ಕಾರಣ ಯಾರು? ಕಪಟ ನಾಟಕಿ.
ಚಕ್ರ ಚಮರಾದಿಗಳ ಚಕ್ರ ಚಮರಾದಿಗಳ ತಾನು ನಡೆಯಲಿ ಹೆಣನ ಪರ್ವತವ, ತಾನು ನಡೆಯಲಿ, ತಾನು ನಡೆಯಲಿ ಹೆಣನ ಪರ್ವತವ, ಹೆಣನ ಪರ್ವತವ, ಹೆಣನ ಪರ್ವತವ ಏರಿಳಿದು, ಹೆಣನ ಪರ್ವತವ, ಹೆಣನ ಪರ್ವತವ ಏರಿಳಿದು, ಏರಿಳಿದು ಪರ್ವತವ ಏರಿಳಿದು, ತಾನು ಲಗ್ಗಣನು ನಡೆತಂದ, ತಾನು ನಡೆಯಲಿ ಹೆಣನ ಪರ್ವತವ ಏರಿಳಿದು, ತಾನು ಲಗ್ಗಣನು ನಡೆತಂದ.
ಈ ಹಣದ ರಾಶಿಯ ನೋಟದಲ್ಲಿ ನನ್ನವರ ನಾನೇ ತುಳಿಯುತ್ತಾ, ನಾನೇ ನನ್ನನ್ನು ತುಳಿಯುತ್ತಾ ಓಡಾಡ್ತಿದ್ದೇನೆ. ಅಂಥ ಸಾಮ್ರಾಟ ದುರ್ಯೋಧನ ಇದು ನೋಡುವ ಭಾಗ್ಯ. ಭೀಷ್ಮರು ಎಲ್ಲವರು ಸತ್ತಿದ್ದಾರೆ. ಇದಕ್ಕೆ ನಾನು ಬೆದರೋನಲ್ಲ. ಸತ್ತು ಹೋದವರು ಹೋಗಲಿ, ಜೀವಂತವಾಗಿದ್ದೇನೆ ಇವತ್ತು.
ಏನಿತು ಬಲವಿರಲು ಮತ್ತೆನಿತು ಸಂಪದ ಇರಲು, ಎನಿತು ಬಲ ಇರಲು ಮತ್ತೆನಿತು ಸಂಪದ ಇರಲು, ಎನಿತು ಭಟರಿರಲು ಮುದದಿಂದ, ಎನಿತು ಭಟರಿರಲು ಮುದದಿಂದ, ಎನ್ನುವುದೇನೇ ದೈವ ಬಲ ಇಲ್ಲ, ಎನ್ನುವುದೇ ನೈ ದೈವ ಬಲ ಇಲ್ಲ, ದೈವ ಬಲ ಇಲ್ಲ ಎನ್ನುವುದೇ ನೈ ದೈವ ಬಲ ಇಲ್ಲದರಿಂದ ಇನಿದಾದುದರಸ ಕೇಳಿಂದ.
ಇಂದು ದಿನ ಈ ಸುಯೋಧನಿಗೆ ಅರ್ಥ ಆಗುದು. ತಾನು ತಾನಾಗೆ ಮೆರೆಯುತ್ತಿರುವಂತಹ ಈ ಸುಯೋಧನ, ಭೀಷ್ಮನ್ ಹೇಳಿದ್ರು, ದ್ರೋಣ ಹೇಳಿದ್ರು, ನಮ್ಮ ಇರುವಂತಹ ಮಹಾ ಮುತ್ತಜ್ಜ ಭೀಷ್ಮ ಹೇಳಿದ, ದ್ರೋಣ ಹೇಳಿದ, ತಂದೆ ಹೇಳಿದ, ಅವರಿಗೆ ಕೊಡುವ ರಾಜ್ಯವನ್ನು ಕೊಡು ಎಂದು 3 ಗ್ರಾಮನು 5 ಗ್ರಾಮ ಕೇಳಿದರು. ಒಂದು ರಾಜ್ಯವನ್ನು ಕೊಡಲಾಗ ಪ್ರತಿಜ್ಞೆ ಮಾಡಿದರು. ಇಂದೇನಾಯಿತು? ಈ ಕೌರವನಿಗೆ ದೈವಬಲ, ಈ ದೈವಬಲ, ದೇವಬಲ, ಸತ್ಯಬಲ ಯಾರೇ ಇಲ್ಲ. ಹಿಂದೆ ಕೌರವನ ಅಮಾಸ್ತಿ. 90 ಮಂದಿ ತಮ್ಮಂದಿರು, ದ್ರೋಣ, ಕೃಪಾ, ಸತ್ತಾಮ, ಅಲ್ಲದೆ 11 ಅಕ್ಷೋಣಿಯ ಸೇನೆ ನನಗದೆ. ಹಿಂದೆ ಮುಂದೆ ಜನ ಇದ್ದಾರೆ, ವೀರರಿದ್ದಾರೆ, ಮಕ್ಕಳಿದ್ದಾರೆ, ತಮ್ಮನಂತಹ ದುಶ್ಯಾಸ ಇದ್ದಾನೆ. ಎಲ್ಲ ಚಿಂತೆ ಮಾಡಿದೆ. ಹಿಂದೇನು ನೋಡ್ತಾ ಇದ್ದೇನೆ, ನನ್ನವರೆಲ್ಲ ಕಳೆದುಕೊಂಡು ಏಕಾಂಗಿಯಾಗಿ ಉಳಿಲಿಕ್ಕೆ ನಾ ಕಾರಣ ಏನು? ದೈವಹೀನ, ದೈವಹೀನ, ದೈವ ಭಾಗ್ಯಹೀನ. ನನಗಾಗಿ ನನ್ನೊಂದು ತುತ್ತ ಅನ್ನಕ್ಕಾಗಿ ಉಳಿದಿರುವಂತಹ ಎಲ್ಲ ಗಂಡದಿರು ಕಳ್ಸಿಕೊಂಡು ಅವರ ಮುತ್ತೈದನನ್ನು ಹಾಳು ಮಾಡಿಕೊಂಡು ಜೀವನಕ್ಕಾಗಿ ಕೌರವ ಎಂಥ ಪಾಪಕ್ಕಾಗಿ ಕಾಲಿಟ್ಟ, ಎಂಥ ದ್ರೋಹಿ ದೇವ. ಇನ್ನು ಯಾರಿಗಾಗಿ ಹೋರಾಡಲಿ, ಯಾರಿಗಾಗಿ ಬದುಕಲಿ? ಛಲ ಮಲ್ಲ ನಾಗೆ ನಾನೊಬ್ಬನಿಂದು ಈ ಏನು ಇದಕ್ಕೆಲ್ಲ ವಿಧಿಯೇ? ನಾನು ಕಾರಣನೇ ಅಲ್ಲ. ಹೆದರಲೆ ಬೆದರಲೆ ಕರೆದು ರಾಜ ಕೊಡಲೆ. ಛೇ,
ಕರದ ಗದೆಯು ತೆಗೆದು
ಮಾಡ್ತೇನೆ.
ಕರದ ಗದೆಯು ತೆಗೆದು ತಗಲಂತ ಸುಯೋಧನು ಕರದ ಗದೆಯು ತೆಗೆದು ತಗಲಂತ ಸುಯೋಧನು ಪರಿ ಪರಿಯೂತಿಹ ರಕ್ತದೋ ಕುಳಿಯ ಪರಿಯೂತಿಹ ರಕ್ತದೋ ಕುಳಿಯ ಹೆಮ್ಮಡುವ ಉತ್ತರಿಸಿ ರಕ್ತದೋ ಕುಳಿಯ ಹೆಮ್ಮಡುವ ಉತ್ತರಿಸುತ್ತ ರಣಧಾರಿಣಿಯೊಳುರನೆ ರಣಧಾರಿಣಿಯೊಳೊರನೆ ಬರುತ್ತಿದ್ದು ಏನೆಂಬೆ ಅದ್ಭುತವೋ. ಆ ಆ ಆ.
ಯಾರು ಸತ್ತವರು? ಎಲ್ಲ ನನ್ನವರೇ, ನನ್ನವರೇ ಸತ್ತವರು. ನನ್ನವರ ರಕ್ತನೇ ತೊಳೆಯುತ್ತಿದ್ದೇನೆ. ಆಹಾ, ಯಾರು? ಕರ್ಣ, ಕರ್ಣ ನನಗಾಗಿ ಹೋರಾಡಿದಲ್ಲ. ಯಾರಿಗಾಗಿ? ಯಾರಿಗಾಗಿ? ನನಗಾಗಿ. ಈ ಸುಯೋಧನನ ಅನ್ನ ಅಲ್ಲದೆ ಅಂಗರಾಜ ಆಧಿಪತ್ಯವನ್ನು ಮಾಡಿದ್ದೇ ಹೇಳೋದಕ್ಕಾಗಿ ನನಗಾಗಿ ಹೋರಾಡಿದಲ್ಲ. ಅವನು ಕಳೆದುಕೊಂಡೆ ನನ್ನ ಬಲ ವೀರತನ. ಇದಕ್ಕೆ ಕಾರಣ ಕಪಟ ಆಟಿಕೆಯಿಂದ ಮಾಡುತ್ತಿರುವಂತಹ ವಿಧಗಳು. ನನ್ನಾದ ಪ್ರಯತ್ನಕ್ಕೆ ನಾನು
ಓರ್ವನೇ ಬರುತ್ತಿರ್ಪ ಏನೆಂಬೆ ಅದ್ಭುತವನು. ಧಾತುಗೆಡದೈತರು ಧಾತುಗೆಡದೈತರು ಕುರುಕುಲ
ನಾಥನನು ಹುಡುಕುತ್ತ ಸಂಜಯ ಕುರುಕುಲ ನಾಥನನು ಅರಸುತ್ತ ಸಂಜಯ ಬರುತ್ತಿರಲು
ಓ ಕೌರವೇಶ್ವರ ಸುಯೋಧನ, ಎಲ್ಲಿರುವೆ? ಈ ಕುರುಕ್ಷೇತ್ರದ ರಣಧಾರುಣಿಯಲ್ಲಿ ಸಾಗಿದೆ ಸಂಜಯನ ಪ್ರಯಾಣ ಓರ್ವನೆ. ಯಾವ ಗುರಿಯತ್ತ, ಯಾವ ಗೊತ್ತು ಗುರಿಯೇ ಇಲ್ಲದೆ ಓರ್ವನೇ ಸಾಗುತ್ತಿರುವ ಸುಯೋಧನ ನಡೆಗೆ ಇದಕ್ಕೆಲ್ಲ ಕಾರಣ ಏನು? ಆ ಕಾಲನೇ ಕಾರಣ. ಕಾಲನಲ್ಲದೆ ಬೇರೆ ಯಾರು? ಯಾರ್ಯಾರಿಗೆ ಯಾವ ಯಾವ ಪರಿಸ್ಥಿತಿಯನ್ನು ತಂದೊಡ್ಡಿದ ನೋಡಿ. ಜಾತಸ್ಯ ಮರಣಂ ಧ್ರುವಂ. ಹುಟ್ಟಿದ್ದ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು. ಯಾಕೆ? ಪುನರಪಿ ಜನನಂ, ಮತ್ತೆ ಮತ್ತೆ ಹುಟ್ಟಿ ಬರುವವರಿಗಾಗಿ ಸಾಯಬೇಕು. ಹುಟ್ಟು ಸಾವು ಈ ಪ್ರಪಂಚದ ನಿಯಮಗಳಲ್ಲೊಂದು. ಆದರೂ ಒಂದುಂಟಲ್ಲ, ಸಹಜತೆ ಎಂಬುದೊಂದು. ಸಹಜತೆ ಇಲ್ಲದೆ ಸಾವಾದರೆ ಅದು ಸಮಾಜಕ್ಕೆ ಒಂದು ಕಳಂಕ. ಏನು ಮಾಡೋಣ ಹೇಳಿ? ಕಳೆದ 18 ದಿವಸದಲ್ಲಿ ಈ ಕುರುಕ್ಷೇತ್ರದಲ್ಲಿ ಏನೆಲ್ಲ ನಡೆದು ಹೋಯಿತು. ಯಾರ ಶಾಪದ ಫಲವೋ, ಯಾರ ಮಹತ್ವಾಕಾಂಕ್ಷೆಯೋ, ಅಥವಾ ಇನ್ಯಾರದ್ದೋ ಅನಿವಾರ್ಯತೆಯೋ, ಅಂತೂ ಕುರುಕ್ಷೇತ್ರದಲ್ಲಿ ಮಾರಣ ಹೋಮವೇ ನಡೆದು ಹೋಯಿತಲ್ಲ. ಸತ್ತವರೆಲ್ಲ ಸಾಯಲಿ ಬಿಡಿ ಅಂತ ಹೇಳಿದ್ರೆ ಆಗ್ತದ? ಸಾಯಬಾರದವರು ಕೂಡ ಈ ಕಾಲಚಕ್ರದ ಅಡಿಯಲ್ಲಿ ಸಿಲುಕಿ ಸತ್ತೇ ಹೋದ್ರಲ್ಲ. ಹಸ್ತಿನಾವತಿಯ ಎಳೆ ಕುಡಿಗಳು ಮುಂದಿನ ಒಂದು ರಾಜರಾಗುವವರು ಕೂಡ ಈ ಕಾಲಚಕ್ರದಡಿಯಲ್ಲಿ ಸಿಲುಕಿ ಸತ್ತೇ ಹೋದ್ರಲ್ಲ. ಅದೇ ನೋವಿನ ಸಂಗತಿ. ಅದನ್ನೆಲ್ಲ ದೂರದಿಂದಲೇ ನೋಡಿದ ನಾನು ನತದೃಷ್ಟನಲ್ಲದೆ ಮತ್ತೇನು? ಕೆಲವರಿಗೆ ವರವೇ ಶಾಪವಾಗಿ ಪರಿಣಮಿಸುತ್ತದೆ. ನನಗೂ ಕೂಡ ಅದೇ ರೀತಿ ಆಯಿತಲ್ಲ. ಇಂದಿಗೆ 18 ದಿವಸಗಳ ಹಿಂದೆ ಕುರುಕ್ಷೇತ್ರಕ್ಕಾಗಿ ಸಂಪೂರ್ಣ ಸೇನೆ ಸಜ್ಜಾಗಿರುವಾಗ ಹಸ್ತಿನಾವತಿಯಲ್ಲಿ ನಮ್ಮ ಕುರುಡುದರೆ ಧೃತರಾಷ್ಟ್ರರು ನನ್ನನ್ನು ಕರೆದು ಹೇಳಿದ್ರು, ಸಂಜಯ ಏನು ಮಾಡೋಣ?
ನಮ್ಮ ಮಕ್ಕಳು
ಹಂಗೆ ನಾನು ಸುಯೋಧನೆ
ಹಾ.
ಯುದ್ಧಾಪೇಕ್ಷೆಯಿಂದ
ಹ್ಮ್.
ಮೇಲೆ ಕೂತಿರ್ತಾನೆ, ನಾಯಿ ಬರ್ತದೆ.
ಪಾಂಡವರೊತ್ತಿಗೆ ಯುದ್ಧಕ್ಕಾಗಿ ಕುರುಕ್ಷೇತ್ರದೆಡೆಗೆ ತೆರಳುತ್ತಿದ್ದಾರೆ.
ಹ್ಮ್.
ಅವರು ಹೇಗೆ ಯುದ್ಧ ಮಾಡುತ್ತಾರೆ ಎಂದು ಕಣ್ಣಾರೆ ನೋಡಿ ಸಮಾಧಾನ ಪಡಬೇಕು ಎಂತಂದಿದ್ದೆ.
ಬೇರೆ ಭಾಷೆಯಲ್ಲಿ ಬೇರೆ ಪ್ರಚಲಿತ. ರಾಜಕುಲದ
ಹ್ಮ್.
ಏನು ಮಾಡೋಣ, ಹುಟ್ಟು ಕುರುಡುತನ.
ವೀರವಸ್ತಿ ಕುರುವಂಶದ ವೀರ.
ಹ್ಮ್.
ನೀನೊಮ್ಮೆ ಸಹಕರಿಸುತ್ತೀ ಎಂದಾದರೆ ಕಿವಿಯಿಂದ ಕೇಳಿಯಾದರೂ ಸಮಾಧಾನ ಪಡುತ್ತಿದ್ದೆ ಎಂದರು.
ಹಾ.
ವ್ಯಾಸರ ಅನುಗ್ರಹ ಬಲದಿಂದ ದೂರದ ಚಿತ್ರಣವನ್ನು ನನ್ನ ಕೈಯಲ್ಲಿಯೇ ನೋಡುವಂತಹ ವಿದ್ಯೆ ನನಗೆ ಕರಗತವಾದ್ರಿಂದ ನಾನು ಹೇಳಲು ಸಾಧ್ಯ.
ಹ್ಮ್. ಹಾ. ಹ್ಮ್.
ಅಬ್ಬಾ, ಕಾಲನ ವಿಚಿತ್ರವೇ! ಯಾವ ದೃಶ್ಯವನ್ನು ಕಣ್ಣಾರೆ ಕಾಣಬಾರದೆಂದು ಆ ದೇವರೇ ಅವರಿಗೆ ಕುರುಡುತನ ಗಂಟಿಕ್ಕಿದ್ರೂ ಕೂಡ ಅದು ಕೇಳುವ ಹಂಬಲ ದೊರೆಗಳಿಗೆ.
ಹಾ. ಹ್ಮ್.
ಯಾವ ದೃಶ್ಯವನ್ನು ಕಣ್ಣಾರೆ ಕಣ್ಣಿದ್ದು ಕಾಣಬಾರದೆಂದು ನಿರ್ಧರಿಸಿದ್ದೆನೋ ಆ ದೃಶ್ಯವನ್ನು ನಾನು ನೋಡಬೇಕು, ಮತ್ತೆ ಅವರಿಗೆ ಹೇಳಬೇಕು.
ಹ್ಮ್.
ಏನಿದು ವಿಪರ್ಯಾಸ! ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮ ಪ್ರಿಯಂ ಅಂತ ಒಂದು ವೇದವಾಕ್ಯ ಉಂಟು.
ಹ್ಮ್.
ಹಿರಿಯರು ಹೇಳಿದ್ರು, ಸತ್ಯವನ್ನೇ ನುಡಿಬೇಕು, ಆದರೆ ಪ್ರಿಯವಾದದ್ದನ್ನು ನುಡಿಬೇಕು, ಅಪ್ರಿಯವಾದ ಸತ್ಯವನ್ನು ನುಡಿಯಬಾರದೆಂದು ಹೇಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಏನು ಮಾಡೋಣ, ನನ್ನ ಪಾಲಿಗೆ ವಿಧಿಲಿಖಿತ ಹಾಗೆಯೇ ಇದೆಯಲ್ಲ.
ಹ್ಮ್.
ಕಳೆದ 17 ದಿವಸಗಳಲ್ಲಿ ಮಕ್ಕಳು ಒಂದು ಒಬ್ಬೊಬ್ಬರಂತೆ ಸಾಯುವ ಈ ಅಪ್ರಿಯವಾದ ಸತ್ಯವನ್ನು ಮಹಾರಾಜರಿಗೆ ಒಪ್ಪಿಸಿದನಲ್ಲ, ಅಂತಹ ನತದ್ರಷ್ಟ ನಾನು, ಅಂತಹ ಪಾಪಿ ನಾನು.
ಹಾ. ಹ್ಮ್.
ಅನ್ನ ಉಂಡ ಮನೆಗೆ ಇವತ್ತು ನಾನು ಹೇಳಿದ್ದೇನು, ಏನು ಮಾಡೋಣ, ಸತ್ಯವನ್ನೇ ಹೇಳಿದ್ದೇನೆ, ನಡೆದಿದ್ದನ್ನೇ ಹೇಳಿದ್ದೇನೆ.
ಹ್ಮ್. ಹ್ಮ್.
ಇಂದು 18ನೇ ದಿವಸ ಕುರುಕ್ಷೇತ್ರದಲ್ಲಿ 11 ಅಕ್ಷೋಹಿಣಿ ಸೇನೆ ಕಟ್ಟಿಕೊಂಡು ಬಂದ ಸುಯೋಧನ ತನ್ನ ಸಹೋದರರನ್ನು ಸಂಪೂರ್ಣ ಸೇನೆಯನ್ನು ಕಳೆದುಕೊಂಡು ಒಬ್ಬಂಟಿಯಾಗಿದ್ದಾನೆ.
ಹ್ಮ್. ಹ್ಮ್.
ಇಂತಹ ಒಂದು ಸನ್ನಿವೇಶದಲ್ಲಿ, ಕುತೂಹಲ ಸನ್ನಿವೇಶದಲ್ಲಿ, ಕೇವಲ ಯುದ್ಧ ಮುಗಿಯಲು ಒಂದೇ ದಿನ ಇರುವಾಗ, ಓರ್ವನೇ ಇರುವಾಗ ನನ್ನ ಈ ದೂರಚಾಕ್ಷು ವಿದ್ಯೆಯಿಂದ ದೂರ ಸರಿದನಲ್ಲ, ನನ್ನ ಈ ಕಾರ್ಯವ್ಯಾಪ್ತಿ ಕ್ಷೇತ್ರದಿಂದ ದೂರ ಸರಿದ ಅಂತ ಹೇಳಿ ಒಪ್ಪಿಸಿದೆ.
ಹ್ಮ್. ಹ್ಮ್. ಹಾ.
ಕುತೂಹಲ ಹಾಗೂ ಪುತ್ರ ವ್ಯಾಮೋಹ ತಾಳಲಾರದೆ ದೊರೆಗಳು ನನ್ನೊಂದಿಗೆ ಹೇಳಿದರು, ಸಂಜೆಯ ಕುರುಕ್ಷೇತ್ರದೊಳಗೆ ಹೋಗಿ ಬರುವೆಯ, ಸ್ವಲ್ಪ ನಮ್ಮ ಸುಯೋಧನ ಯಾವ ಯೋಜನೆ ಮಾಡಿದ್ದಾನೆ ಮುಂದಿನ ದಿನಕ್ಕೆ, ನಾಳೆ ಹೇಗಾದರೂ ಬದುಕುತ್ತಾನೋ ಹೇಗೆ ಎಂಬುದನ್ನು ತಿಳಿದುಕೊಂಡು ಬಾ ಅಂತ.
ಹ್ಮ್. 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 ಹ್ಮ್.
ನನಗೆ ಬೇಡವಾದ ಸ್ಥಳಕ್ಕೆ ಈ ರಣಧಾರುಣಿಯಲ್ಲಿ ಹೆಣದ ರಾಶಿಯ ನಡುವೆ ರಕ್ತದ ಮಡುವಿನಲ್ಲಿ ಸಾಗಿದೆ ನನ್ನ ಪ್ರಯಾಣ. ಕರ್ತವ್ಯಂ ದೈವಮಾನ್ವಿತಂ ಅಂದ ಹಾಗೆ ಕರ್ತವ್ಯ ದೇವರು ಅಂತ ತಿಳಿದವರು ನಾವು. ಯಜಮಾನನ ಮಾತನ್ನು ಪಾಲಿಸಬೇಕೆಂದು ಹೊರಟಿದ್ದೇನೆ ಸುಯೋಧನ ನಡೆಗೆ. ಸಾಗುತ್ತೇನೆ, ನೋಡುತ್ತೇನೆ, ಎಲ್ಲಿ ಸಿಗುತ್ತಾನೋ ಏನು. ಕಾಲಾಯ ತಸ್ಮೈ ನಮಃ.
ದಾತು ಗೆಡದೈ ತರುವ, ದಾತು ಗೆಡದೈ ತರುವ, ದಾತು ಗೆಡದೈ ತರುವ, ಕುರುಕುಲ ನಾದನನು ಕಾಣುತ್ತ ಸಂಜಯ ಕಾಲ್ಗೆರಗಿ ಬೆಸಗೊಂಡ
ಸುಯೋಧನ.
ಪೊಡವಿ ಪಾಲಕ ಭಾಗ್ಯದಾಯಕ ಪೊಡವಿ ಪಾಲ.